ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳ ಬಗ್ಗೆ ಸಮಗ್ರ ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಸೌಜನ್ಯ ಸಾವಿಗೆ ನ್ಯಾಯ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಸೌಜನ್ಯಳ ನ್ಯಾಯ ಸಾವಿಗೆ ನ್ಯಾಯ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಸೌಜನ್ಯ ಸತ್ತು ಹದಿಮೂರು ವರ್ಷ ಆದ್ರೂ ಇಲ್ಲಿ ತನಕ ತನಿಖೆ ಮಾಡದಿರುವಂತ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸೌಜನ್ಯ ಸತ್ತು ಹದಿಮೂರು ವರ್ಷ ಆದ್ರೂ ಕೂಡ ಅಪರಾಧಿಗಳನ್ನ ಪತ್ತೆ ಮಾಡದೇ ಇರುವಂತ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂತಹ ದೌರ್ಜನ್ಯಗಳು ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ದೌರ್ಜ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂತಹ ಅಸಹಜ ಸಾವುಗಳ ಬಗ್ಗೆ ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಇವತ್ತು ರಾಜ್ಯ ವ್ಯಾಪ್ತಿ ನಡೀತಿರುವಂತಹ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ರಾಜ್ಯ ಧರ್ಮಸ್ಥಳ ವಿರೋಧಿ ದ- ರಾಜ್ಯ ವ್ಯಾಪ್ತಿ ನಡೀತಿರುವಂತಹ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅಸಹಜ ಹೋರಾಟಗಳ ಬ- ಸಾವುಗಳನ್ನ ಸಮಗ್ರ ತನಿಖೆ ಮಾಡ.
ಸಾವುಗಳ ವಿರೋಧ